ನಮಸ್ತೆ ಪ್ರಿಯ ವೀಕ್ಷಕರೇ, ನಾನು S V Chandrakala Shivamogga. ಈ ದಿನ ನಿಮ್ಮ ಮುಂದೆ ನಾನು ತೋರಿಸ್ತಿರೋಂಥ ವಿಡಿಯೋ ಮೈಸೂರು ಮುಳುಗಾಯಿ ಅಥವಾ ಬಿಳಿ ಬದನೆಕಾಯಿ ಇದರ ಒಂದು ವಾಂಗಿಬಾತ್ ಮಾಡೋದು ಹೇಗೆ ಅಂಥೇಳಿ. ಈ ದಿನ ನಮ್ಮ ಮನೇಲೆ ವಾಂಗಿಬಾತು, ಹಾಗಾಗಿ ನಾನು ಇವಾಗ ಹೇಗೆ ಇದು ವಾಂಗಿಬಾತಿಗೆಲ್ಲ ಏನೇನು ಹಾಕ್ತಿದ್ದೀನಿ ಅಂತ ಹೇಳಿ ತೋರಿಸ್ತೀನಿ. ಈ ಥರ ಎರಡು ಬಿಳಿ ವಾಂಗಿ ಬಿಳಿದು ಬದನೆಕಾಯಿ, ಇದಕ್ಕೆ ನಾವು ಮೈಸೂರು ಮುಳುಗಾಯಿ ಅಂತೀವಿ, ಬಿಳಿ ಬದನೆಕಾಯಿ ಅಂತೀವಿ. ವಾಂಗಿಬಾತಿಗೆ ಈ ಥರ ಬದನೆಕಾಯೇ ಬೇಕು. ಹಾಗೆ ಅದಕ್ಕೆ ಜೊತೆಗೆ ನಾನು ಇವತ್ತು ಏನು ಮಾಡಿದ್ದೀನಿ, ನನಗೆ ವಾಂಗಿಬಾತ್ ಪುಡಿನೂ ನಾನು ಮಾಡ್ತೀನಿ, ವಾಂಗಿಬಾತ್ ಪುಡಿ, ಬಿಸಿಬೇಳೆಬಾತ್ ಪುಡಿ ಎಲ್ಲ. ಆದರೆ ಇದು ಇವತ್ತು ಎಮ್ ಟಿ ಆರ್ದು ನಾನು ಈ ಥರ ಎಮ್ ಟಿ ಆರ್ದು ಸ್ವಲ್ಪ ಎಲ್ಲ ಉಪಯೋಗಿಸ್ತೀನಿ. ಎಮ್ ಟಿ ಆರ್ ವಾಂಗಿಬಾತ್ ಪುಡಿನ ತೊಗೊಂಡಿದ್ದೀನಿ, ಎಷ್ಟು ಬೇಕೋ ಅಷ್ಟು ಹಾಕ್ತೀನಿ. ಹಾಗೆ ಅದಕ್ಕೆ ಬೇಕಾದಂಥ ನಾನು ಏನು ಎಣ್ಣೆಲೆ ಎಣ್ಣೆ ಒಂದು ಈ ಥರ ಸಣ್ಣ ಬಟ್ಲು ಎಣ್ಣೆ ತೊಗೊಂಡಿದ್ದೀನಿ. ಕಡಲೆಬೇಳೆ, ಶೇಂಗಾ ಬೀಜ, ಇದ್ರ ಜೊತೆ ಹಸಿ ಬಟಾಣಿ ಈ ಥರ ಎಲ್ಲ ಹಾಕ್ಬೋದು. ನಮ್ಮಲ್ಲಿ ಹಸಿ ಬಟಾಣಿ ಇವತ್ತಿಲ್ಲ. ನಾನು ಸಾಮಾನ್ಯವಾಗಿ ವಾಂಗಿಬಾತ್ ಮಾಡ್ತಾಯಿರ್ತೀನಿ, ಅವಾಗೆಲ್ಲ ಶೇಂಗಾ ಬೀಜನೇ ಉಪಯೋಗಿಸ್ತೀನಿ. ಒಗ್ಗರಣೆಗೆ ಹಸಿದು ಈ ಥರ ಕರಿಬೇವು, ಆಮೇಲೆ ಎರಡು ಸ್ಪೈಸಿ ಎಲೆ ಇರುತ್ತೆ, ಇದೆಲ್ಲ ನಮ್ಮನೇಲೇ ಬಿಡುತ್ತೆ. ಸ್ಪೈಸಿ ಎಲೆ ಇರುತ್ತೆ ನೋಡಿ, ಪಲಾವ್ ಎಲೆ ತರುತ್ತೆ ಸ್ಪೈಸಿ ಎಲೆ ಈ ಥರ. ಇದೊಂದು ಎರಡು ತೊಗೊಂಡಿದ್ದೀನಿ. ಹುಣಸೆ ಹಣ್ಣನ್ನು ಕದ್ರಿ ಇಟ್ಕೊಂಡಿದ್ದೀನಿ, ಹುಣಸೆ ಹಣ್ಣನ್ನು ಸ್ವಲ್ಪ ನೆನೆಸಿ ಇಟ್ಕೊಂಡಿದ್ದೀನಿ, ಹುಣಸೆ ಹಣ್ಣು ನೀರು ಬೇಕದಕ್ಕೆ. ಹಾಗೆ ವಾಂಗಿಬಾತ್ ಪುಡಿ ತೋರಿಸ್ದೆ. ಮತ್ತು ಸ್ವಲ್ಪ ಸಣ್ಣದೊಂದು ತುಂಡು ಹೀಗೆ ಬೆಲ್ಲ ತಗೊಂಡಿದ್ದೀನಿ. ಆಮೇಲೆ ಒಗ್ಗರಣೆಗೆ ಹಾಕೋಕ್ಕೆ ಒಣ ಮೆಣಸಿನ್ಕಾಯಿ, ರುಚಿಗೆ ತಕ್ಕಷ್ಟು ಉಪ್ಪು. ಮತ್ತು ನಾನು ಹೀಗೆ ಉದ್ರು ಉದ್ರು ಅನ್ನ ಮಾಡಿಟ್ಕೊಂಡಿದ್ದೀನಿ ನೋಡಿ, ಈ ಥರ ಅನ್ನ ಉದ್ರುದ್ರಿರ್ಬೇಕು. ಈಗ ಬಿಸಿದು ಉದ್ರುದ್ರು ಅನ್ನ ಮಾಡಿಟ್ಕೊಂಡಿದ್ದೀನಿ. ಈ ಗೊ ಈ ವಾಂಗಿಬಾತು ಗೊಜ್ಜನ್ನೆಲ್ಲ ಮಾಡಿದ್ಮೇಲೆ ಕಲಸಕ್ಕೆ ಅಂತ ಬಿಸಿ ಅನ್ನಕ್ಕೆ ಅದು ತುಂಬ ಚೆನ್ನಾಗಿರುತ್ತೆ. ಈಗ ಮಾಡೋದು ಹೇಗೆ ಅಂತ ನೋಡೋಣಲ್ಲ. ಈಗ ಸ್ಟವ್ ಮೇಲೆ ಒಂದು ಬಾಣಲೆ ಇಟ್ಕೊಂಡು ಇದಕ್ಕೆ ನಾನು ತೋರಿಸಿದಂಥ ಶೇಂಗಾ ಎಣ್ಣೆ ಹಾಕ್ತೀನಿ. ಸ್ವಲ್ಪ ಎಣ್ಣೆ, ಇದು ಒಂದು ಕಪ್ಪು ಫುಲ್ ಹಾಕಿದ್ದೀನಿ, ಸ್ವಲ್ಪ ಎಣ್ಣೆ ಜಾಸ್ತಿ ಬೇಕಿದಕ್ಕೆ. ಆಮೇಲೆ ನಿಮಗೆ ತೋರಿಸಿರೋಂಥ ಬದನೆಕಾಯಿನ ಈ ಥರ ಹೆಚ್ಚಿಟ್ಕೊಂಡಿದ್ದೀನಿ. ಎಣ್ಣೆ ಕಾಯಿತು, ನಾನು ಮೊದಲಿಗೆ ಕಡಲೆಬೇಳೆ ಹಾಕ್ತಿದ್ದೀನಿ. ಈ ವಾಂಗಿಬಾತ್ ಪುಡಿಗೆ ನಾವು ತರ್ತೀವಲ್ಲ ಎಮ್ ಟಿ ಆರ್ ಇದೆಲ್ಲ, ಕಡಲೆಬೇಳೆ, ಉದ್ದಿನಬೇಳೆ, ಚಕ್ಕೆ ಎಲ್ಲ ಹಾಕಿ ಹುರಿದಿರ್ತಾರೆ. ಆದರೆ ಅದು ನೈಸ್ ಪೌಡ್ರ್ ಮಾಡಿರೋದ್ರಿಂದ ನಾನು ಸ್ವಲ್ಪ ಕಡಲೆಬೇಳೆ ಬಾಯಿಗೆ ಸಿಗಲಿ ಅಂತ ಹಾಕ್ತಿದ್ದೀನಿ. ಹಾಗೆ ಈಗ ಶೇಂಗಾ ಬೀಜ ನನಗೆ ಎಷ್ಟು ಬೇಕೋ ಶೇಂಗಾ ಬೀಜ ಹಾಕ್ತೀನಿ.
ಕರಿಬೇವು, ಒಂದು ಸ್ವಲ್ಪ ಶೇಂಗಾ ಬೀಜ ಗರಂ ಗರಂ ಆಗೋ ಹಾಗೆ ಸ್ವಲ್ಪ ಹುರ್ಕೋಬೇಕು, ಒಂದು ಅರ್ಧ ಸೆಕೆಂಡ್. ಇದು ಪುಡಿ ರೆಡಿ ಇರೋದ್ರಿಂದ ಭಾಳ ಬೇಗ ಆಗೋಗ್ಬಿಡುತ್ತೆ. ಆಮೇಲೆ ಈ ಹುಣಸೆ ಹಣ್ಣು ನೀರಿದ್ದರೂ ಕೂಡ ಒಂದು ಸಣ್ಣ ಟೊಮೊಟೊ ಬೇಕಾದರೆ ಹಾಕೋಬೋದು, ಸಿಹಿ ಟೊಮೊಟೊನ. ಅದೊಂಥರ ಟೊಮೊಟೊ ಎಲ್ಲದಕ್ಕೂ ಹಾಕಿ ನಾವು ಆ ಪದಾರ್ಥ ಮಾಡ್ಕೊಂಡು ತಿಂದ ಅಭ್ಯಾಸ ಇರುತ್ತಲ್ಲ, ಹಾಕೋಬೋದು. ಈಗ ಹೆಚ್ಕೊಂಡಿರೋಂಥ ಈ ಬದನೆಕಾಯಿ ಹಾಕ್ತೀನಿ. ಇದು ಇದರಲ್ಲೇ ಒಂದು ಒಂದು ಎರಡು ನಿಮಿಷ ಚೆನ್ನಾಗೇ ಬಾಡಬೇಕು. ತುಂಬ ಕರಗಬಾರ್ದು ಬದನೆಕಾಯಿ, ಹಾಗೆ ತುಂಬ ಗಟ್ಟಿ ಏನೂ ಇರಬಾರ್ದು, ಬೇಗ ಬೆಂದ್ಬಿಡುತ್ತೆ ಒಗ್ಗರಣೆಲ್ಲೇ ಇದು. ಒಂದು ಎರಡು ಎರಡು ನಿಮಿಷ ಅಥವಾ ಒಂದೂವರೆ ನಿಮಿಷ ಹೀಗೆ ಈ ಬದನೆಕಾಯಿ ಹಸ್ಕೆಲ್ಲ ಹೋಗೋ ಹಾಗೆ ಹುರಿದು ಹೀಗೆ ಮುಚ್ಚಿಟ್ಟಿದ್ದೀನಿ. ನೋಡಿ, ಇವಾಗ ಇದು ಚೆನ್ನಾಗಿ ಬಾಡ್ತು. ನಾನು ಅವಾಗ ನಿಮಗೆ ಇದರಲ್ಲಿ ತೋರಿಸಿರಲಿಲ್ಲ, ಒಂದು ಸಣ್ಣ ಟೊಮೊಟೊ ಹೆಚ್ಚಿಟ್ಕೊಂಡಿದ್ದೀನಿ ನಾನು, ಯಾಕಂದರೆ ಚೆನ್ನಾಗೆ ಇದು ಇನ್ನಷ್ಟು ರುಚಿ ಕೊಡುತ್ತೆ. ಮತ್ತು ಅದು ನಾವು ದಿನ ಎಲ್ಲದಕ್ಕೂ ಟೊಮೊಟೊ ಹಾಕಿ ರೂಢಿಯಾಗಿರೋದ್ರಿಂದ ಬರೀ ಹುಣಸೆ ಹಣ್ಣು ನೀರು ಅಂತಲ್ಲ, ಇದಕ್ಕೆ ಬೇಕಾಗಿರೋದೇ ಹುಣಸೆ ಹಣ್ಣು ನೀರೇ, ಆದರೆ ಒಂದು ಟೊಮೊಟೊ ಇರಲಿ ಅಂತ ನೀವು ಹಾಕ್ಕೊಳ್ಳಬೋದು, ಹಾಕ್ಕೊಳ್ದೇ ಇರ್ಬೋದು. ನಮ್ಗೆ ರೂಢಿಯಾಗಿರೋದ್ರಿಂದ ಹಿಂಗೆ ಹಾಕ್ಕೊಳ್ತೀವಿ. ಆಮೇಲೆ ಇದೆರಡು ಸ್ಪೈಸಿ ಎಲೆ ತೋರಿಸಿದ್ನಲ್ಲ, ಅದು ಹಾಕ್ತೀನಿ, ಇದ್ರಲ್ಲಿ ಚೆನ್ನಾಗಿ ಬಾಡುತ್ತೆ. ಒಟ್ಟು ಎಲ್ಲ ಸಣ್ಣ ಒಂದು ಮೀಡಿಯಮ್ ಉರಿ ಮಾಡ್ಕೊಂಡು ಎಲ್ಲ ಬಾಡಿಸ್ಕೋಬೇಕು ಚೆನ್ನಾಗಿ. ಇದು ದೊಡ್ಡ ಉರಿಲೇ ಮಾಡೋಕ್ಕಿಂತ ಒಂದು ನಿಮಿಷ ಎರಡು ನಿಮಿಷ ಸಮಯ ಹೆಚ್ಚು ತಗೊಂಡ್ರು ಸಣ್ಣ ಉರಿಲಿ ಈ ಥರ ಎಲ್ಲ ಬಾಡಿಸ್ಕೋಬೇಕು. ನೋಡಿ, ಬದನೆಕಾಯಿ ಗೊತ್ತಾಗ್ಬಿಡುತ್ತೆ ಹಿಂಗೆ ಮಾಡ್ತಿದ್ದಂಗೆ ಸೌಟಲ್ಲೇ ಇದೆ, ನಾವು ಕೈಯಲ್ಲಿ ಮುಟ್ಬೇಕಾಗಿಲ್ಲ, ಅರ್ಧ ಮುಕ್ಕಾಲು ಬೆಂದು ಹೋಗ್ಬಿಟ್ಟೆ. ಈಗ ನಾನು ಈ ಹುಣಸೆ ಹಣ್ಣು ನೀರನ್ನು ಹಾಕ್ತೀನಿ. ಏನು ಹುಣಸೆ ಹಣ್ಣು ನೀರು ಎಲ್ಲ ಕಿವುಚಿ ಇಟ್ಕೊಂಡಿರ್ತೀನಲ್ಲ, ಇಷ್ಟು ಹುಣಸೆ ಹಣ್ಣು ಬೇಕಿದು. ಅದು ರಸ ತೆಗೆದಿಟ್ಕೊಂಡಿರ್ತೀವಲ್ಲ, ಹಾಗಾಗಿ ಒಂದು ಬಟ್ಲು ರಸ ಆಗುತ್ತದು.
ಈಗ ಎಲ್ಲ ಇನ್ನು ಉಳಿದಿದ್ದಂಥ ಎಲ್ಲ ವಸ್ತುನ ಹಾಕ್ತೀನಿ. ನಾನು ಬೆಲ್ಲ ತೋರಿಸಿದ್ನಲ್ಲ, ಇದಕ್ಕೊಂಚೂರು ಬೆಲ್ಲ ಬಿಡಲೇಬೇಕು. ವಾಂಗಿಬಾತ್ ನೋಡಿ ಸ್ವಲ್ಪ ಸಿಸಿ ಇರುತ್ತಲ್ಲ, ಸ್ವಲ್ಪ ಹಾಕಬೇಕು. ಹುಣಸೆ ಹಣ್ಣೆಲ್ಲ ಹಾಕ್ತೀವಿ, ಅಲ್ಲೊಂಚೂರು ಬೆಲ್ಲ ಬೇಕೇ ಬೇಕು. ಆನಂತರ ನಾನು ಉಪ್ಪು ಹಾಕ್ತೀನಿ. ಇದೆಲ್ಲ ಸ್ವಲ್ಪ ಅದರಲ್ಲಿರೋಂಥ ನೀರಿನ ಅಂಶ ಬಿಟ್ಕೊಳ್ಳುತ್ತೆ ಚೆನ್ನಾಗೆ. ಈಗ ಕಡೆಯದಾಗಿ ನಾನು ವಾಂಗಿಬಾತ್ ಪೌಡರ್ ವಾಂಗಿಬಾತ್ ಪೌಡ್ರನ್ನು ಹಾಕ್ಕೊಳ್ತೀನಿ. ನಾನೊಂದು ಎರಡೂವರೆ ಸ್ಪೂನ್ ಹಾಕ್ತೀನಿ. ಇದು ಏನಂದರೆ ಈ ಗೊಜ್ಜು ಮಾಡಿಟ್ಕೊಂಡ್ರೆ ಇಷ್ಟು ಒಂದು ಸ್ವಲ್ಪ ಜಾಸ್ತಿ ಮಾಡಿಟ್ಕೊಂಡ್ರು ಗೊಜ್ಜು ಇದನ್ನು ತೆಗೆದಿಟ್ಕೊಬೋದು ಗೊಜ್ಜು. ಯಾಕಂದರೆ ನಮಗೆ ರಾತ್ರಿ ಹೊತ್ತೋ ಮತ್ತು ಅಥವಾ ಮಾರನೇ ದಿನಕ್ಕೋ ಕಲಿಸ್ಕೊಂಡು ತಿನ್ನೋಕೆ ಚೆನ್ನಾಗಾಗುತ್ತೆ. ಈಗ ಒಂದೇ ಒಂದು ನಿಮಿಷ ಮೀಡಿಯಮ್ ಉರಿಲೆ ಹೀಗೆ ಒಂದು ನಿಮಿಷ ಅದೆಲ್ಲ ಹಿಡ್ಕೊಂಡ್ಮೇಲೆ ಮಗ್ಚಿಬಿಟ್ಟು ಗೊಜ್ಜು ರೆಡಿ ಆಗುತ್ತೆ. ಅನ್ನ ಕಲಸೋಂಥ ಪ್ರೋಸೆಸ್ಸು ಇದು ಒಂದು ನಿಮಿಷ ಹೀಗಿರಲಿ. ನೋಡಿ, ಈಗ ಗೊಜ್ಜು ತುಂಬ ಚೆನ್ನಾಗಿ ಎಲ್ಲ ಹೊಂದ್ಕೋತು. ಈಗ ರೆಡಿ ಆಯಿತು ವಾಂಗಿಬಾತ್ ಗೊಜ್ಜು ರೆಡಿ ಆಯಿತು. ಈಗ ಏನಂದರೆ ಬಿಸಿ ಅನ್ನ ಏನು ಉದ್ರುದ್ರನ್ನ ಮಾಡ್ಕೊಂಡಿದ್ವಿ ಅದನ್ನು ಕಲಸೋದು. ನೋಡಿದ್ರಲ್ಲ ವೀಕ್ಷಕರೇ, ವಾಂಗಿಬಾತ್ ಗೊಜ್ಜು ಹೇಗೆ ತಯಾರಾಯಿತು ಅಂತ ಹೇಳಿ. ಸ್ವಲ್ಪ ಬೇಕಾದ್ರೆ ಇದ್ರಲ್ಲಿ ನಾವು ಒಂಚೂರು ಎತ್ತಿಟ್ಕೋಬೋದು ಹೀಗೆ, ರಾತ್ರಿಗೋ ಮಧ್ಯಾಹ್ನಕ್ಕೋ ಅಥವಾ ನಮ್ಗೆ ಇನ್ನೊಂದು ಸ್ವಲ್ಪ ಸ್ಟ್ರಾಂಗ್ ಬೇಕು ಅನಿಸಿದ್ರೆ ಈ ಥರ ಬಟ್ಲಲ್ಲಿ ಒಂಚೂರು ಎತ್ತಿಟ್ಕೋಬೋದು. ಈಗ ನೋಡಿ, ನಾನು ಇಷ್ಟು ಇಷ್ಟು ಅನ್ನಕ್ಕೆ ಎಲ್ಲ ಕಲಿಸ್ತೀನಿ. ಈಗ ಸ್ಟವ್ ಆಫ್ ಮಾಡಿಬಿಟ್ಟು ಎಲ್ಲ ಕಲಸಂಥದ್ದು. ನೋಡಿದ್ರಲ್ಲ ವೀಕ್ಷಕರೇ, ಎಷ್ಟು ನಮ್ಮ ಅಡುಗೆಗಳು ಯಾರಾದರೂ ಒಂದೊಂದು ಒಂದೊಂದು ಹೊಸದು ಕಂಡು ಹಿಡಿತಾನೇ ಹಿಡಿತಾನೆ ನೂರಾರು ಬಗೆಯ ಅಡುಗೆಗಳು ಇದು ನಮ್ಮ ಮುಂದಿದೆ. ನಮಗೇನು ಬೇಜಾರೇ ಅನಿಸಲ್ಲ, ನಮ್ಗೆ ಯಾವ್ದು ಬೇಕೋ ಅದು ದಿನಕ್ಕೆ ಒಂದೊಂದು ಮಾಡ್ಕೊಂಡು ತಿನ್ಬೋದು ಅಲ್ವಾ. ಇದು ಒಂದು ಹೆಲ್ದಿ ಹೋಮ್ ಮೇಡ್ ಫುಡ್. ಹೌದು ಹೌದು. ಮತ್ತು ಈಗ ಒಳ್ಳೊಳ್ಳೆ ಕ್ಯಾಟ್ರಿಂಗು ಹೋಟೆಲ್ಸಲ್ಲೆಲ್ಲ ತುಂಬ ಚೆನ್ನಾಗೇ ಮಾಡ್ತಾರೆ, ರುಚಿ ಶುಚಿಯಾಗೆ.
ಈ ನಮಗೇನಂದರೆ ಹಿಂಗೆಲ್ಲ ಹತ್ರ ಹತ್ರ ಇಲ್ಲ ಹೋಟೆಲೆಲ್ಲ. ಮತ್ತು ಹೋಟೆಲಲ್ಲೇ ದಿನ ತಂದ್ಕೊಂಡು ತಿನ್ನೋಂಥದ್ದೇನು, ನಮ್ಗೆ ಇನ್ನೇನು ಕೆಲಸ ಇರುತ್ತೆ, ಇದೇ ಮನೇಲೇ ಚೆನ್ನಾಗಿ ಅಡುಗೆ ಮಾಡೋದು, ಒಂದಿಷ್ಟು ಏನಾದರೂ ಬೇರೆ ಕೆಲಸ ಇದ್ದರೆ ಮಾಡೋದು. ಹಾಗಾಗಿ ರುಚಿಕರವಾದ ವಾಂಗಿಬಾತನ್ನು ನೀವು ಮನೇಲೇ ಹೇಗೆ ತಯಾರು ಮಾಡ್ಕೋಬೋದು. ಪುಡಿ ಕೂಡ ನಾನು ಪುಡಿದು ನಿಮಗೆಲ್ಲ ಇನ್ನೊಂದ್ಸಲಿ ಇದೆಲ್ಲ ತೋರಿಸ್ತೀನಿ. ನಾನು ಬಿಸಿಬೇಳೆಬಾತ್ ಪುಡಿ, ವಾಂಗಿಬಾತ್ ಪುಡಿ, ಹುಳಿ ಪುಡಿ, ತಿಳಿ ಸಾರಿನ ಪುಡಿ ಎಲ್ಲ ಮಾಡಿಟ್ಕೊಳ್ತೀನಿ. ಆದರೆ ಅದು ಖಾಲಿ ಆದಾಗ ನನಗೆ ತಕ್ಷಣ ಮಾಡೋಕ್ಕೆ ಅದೆಲ್ಲ ಸ್ವಲ್ಪ ಮಿಕ್ಸಿಗೆಲ್ಲ ಚೂರು ಚೂರು ಹಾಕಿದ್ರೆ ಆಗಲ್ಲ. ಈಗ ಒಂದೊಂದು ಹೊತ್ತಿಗೆ ಒಂದು ಎರಡು ಮೂರು ಸಲಿಗೆ ನಾನು ಎಮ್ ಟಿ ಆರ್ದು ತರಿಸ್ಕೋತೀನಿ. ನೋಡಿದ್ರಲ್ಲ ಪ್ರಿಯ ವೀಕ್ಷಕರೇ, ವಾಂಗಿಬಾತ್ ಹೇಗೆ ರೆಡಿ ಆಯಿತು ಅಂತ. ನನ್ನ ಈ ರೆಸಿಪಿ ನಿಮಗೆ ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ತಿಳಿಸಿ ಅಂತ ಹೇಳ್ತಾ thank you so much, ಧನ್ಯವಾದಗಳು. ನೋಡಿ ಎಷ್ಟೊಂದು ಬದನೆಕಾಯಿ ಹಾಕಿದ್ದು, ಅದೆಲ್ಲ ಅದರೊಳಗೆ ಬೆಂದ್ಕೊಂಡು ಎಲ್ಲ ಒಳಗೆ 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 ಸೇರಿಕೊಂಡಿರುತ್ತೆ. ತುಂಬ ರುಚಿಕಟ್ಟಾಗಿರುತ್ತೆ ತಿನ್ನೋಕ್ಕೆ. ನೀಟಾಗಿ ಕಲಿಸ್ಕೊಬೇಕು, ಕೆಳಗಿರೋ ಗೊಜ್ಜು ಇದು ಎಲ್ಲ ಕಲಿಸ್ಕೊಂಡು ಈಗ ಸರ್ವ್ ಮಾಡೋಂಥ ಹೊತ್ತು. ನನ್ನ ಈ ರೆಸಿಪಿ ನಿಮಗೆ ಇಷ್ಟ ಆಗಿತ್ತು ಅಥವಾ ಇಷ್ಟ ಆಗಿತ್ತೋ ಇಷ್ಟ ಆಗಿಲ್ವೋ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಆಗಾಗ ತಿಳಿಸ್ತಾ ಇರಿ. ಅಲ್ಲಿ ವ್ಯೂಸು ತುಂಬ ಇರುತ್ತೆ, ಒಂದು ನಾಲ್ಕೈದು ಜನ ಅದು ಒಂದು ರೆಸ್ಪಾಂಡ್ ಮಾಡ್ತಾರೆ, ಒಂದು ಪ್ರತಿಕ್ರಿಯಿಸಿದಾಗ ಓದೋಕ್ಕೆ ಖುಷಿ ಆಗುತ್ತೆ. ನಾನು ಓದಿ ನನಗೆ ಏನಾದರೂ ಅದಕ್ಕೆ ಪ್ರತಿಕ್ರಿಯಿಸಬೇಕು ಅಂದರೆ ಪ್ರತಿಕ್ರಿಯಿಸ್ತೀನಿ. ನೋಡಿದ್ರಲ್ಲ ವೀಕ್ಷಕರೇ ನನ್ನ ಈ ವಾಂಗಿಬಾತ್ ರೆಸಿಪಿ. ಇಷ್ಟೊತ್ತು ಈ ವಿಡಿಯೋವನ್ನು ವೀಕ್ಷಿಸಿದ್ದಕ್ಕಾಗಿ ನಿಮಗೆ ಧನ್ಯವಾದಗಳು. Thank you so much.